ಜನ ಮೆಚ್ಚಿದ ನಾಯಕರು, ಜಗ ಮೆಚ್ಚಿದ ನಾಯಕರು ಯಾರಾದ್ರೂ ಪ್ರಪಂಚಾದ್ಯಂತ ಇದ್ರೆ ಅದು ಒಬ್ಬರೇ ಒಬ್ಬರು ಮೋದಿಜಿಯವರು. ಯಾಕಂದ್ರೆ ಅದು ಅವ್ರದ್ದಾದ ಹುಟ್ಟುಹಬ್ಬ, 75ನೇ ಒಂದು ಹುಟ್ಟುಹಬ್ಬ ಇದೆಯಲ್ಲ, ಅವ್ರು ಇವತ್ತು ಕೂಡ 75 ಅಂತ ಗೊತ್ತಾಗಲ್ಲ, 55 ಅಂತಾನೆ ಗೊತ್ತಾಗುತ್ತೆ. ಅಷ್ಟೊಂದು ಆಕ್ಟಿವ್ ಆಗಿ ಅವರು ನೈಟ್ ಅಂಡ್ ಡೇ ಅವ್ರು ಕೆಲಸ ಮಾಡ್ತಾರೆ. ಇವತ್ತು ನಾವಾದ್ರೂ ಬೆಳಿಗ್ಗೆ ಒಂದ್ ದಿವಸ ನೈಟ್ ಕೆಲಸ ಮಾಡಿದ್ರೆ ಬೆಳಿಗ್ಗೆ ಎದ್ದು 9:30 ಕೇಳ್ತೀರ. ಅವ್ರು ಹಂಗಲ್ಲ, 2 ಗಂಟೆಗೆ ಮಲಗಿ ಬೆಳಿಗ್ಗೆ 4 ಗಂಟೆ ಕೆಲಸ. ಅಂತ ಒಂದು ವಿಶ್ವ ನಾಯಕ ಆದಂತ ಅವರು ಮೋದಿಜಿಯವರ ಬರ್ಡೇನ ಇವತ್ತು ವಿಶೇಷವಾಗಿ ನಮ್ಮ ರಾಜ್ಯಾಧ್ಯಕ್ಷ ಇರ್ಬೋದು, ನಮ್ಮ ಬೈರತಿ ಬಸವರಾಜನ ನಮ್ಮ ಕ್ಷೇತ್ರದ MLA ಇರ್ಬೋದು, ಅವರು ವಿಶೇಷವಾಗಿ ಎಲ್ಲಾ ಕೆಲಸ ಕೂಡ ನೀವು ಮಾಡ್ಬೇಕು ಮುಖಂಡರು ಅಂತ ಅವರು ಬರ್ಬೇಕಾಗಿತ್ತು. ಕಾರಣಾಂತರದಿಂದ ಅವ್ರು ಬರ್ಲಿಕ್ಕಾಗಿಲ್ಲ. ಆ ಒಂದು ಉದ್ದೇಶದಿಂದ ಇವತ್ತಿನ ದಿವಸ ಬಡವರಿಗೆ ಏನೋ ಒಂದು ಕಾರ್ಯಕ್ರಮ ಇರ್ಬೋದು, ಮತ್ತೆ ಏನೋ ನಾವು ಎಲ್ಲ ಮುಖಂಡರುಗಳು ಸೇರಿ ಎಲ್ಲ ಒಂದು ಪ್ರಾಬ್ಲಮ್ ಎಲ್ಲಿ ಪ್ರಾಬ್ಲಮ್ ಇದೆ ಅದನ್ನ ಸಾಲ್ವ್ ಮಾಡುವಂಥದ್ದು ಇರ್ಬೋದು. ಮತ್ತೆ ಏನು ನಾವು ಬರ್ತಕ್ಕಂಥ ಮುಂದಿನ ದಿವಸಗಳಲ್ಲಿ ಎಲ್ಲರೂ ಒಗ್ಗೂಡ್ಕೊಂಡು ಜೊತೆಯಲ್ಲಿ ನಮ್ಮ ಮೋದಿಜಿಯವರ ಕೈ ಬಲಪಡಿಸಬೇಕಾಗಿ ಅಂತೇಳಿ ನಾವು ಕೂಡ ನಮ್ಮ MLA ಅವರು ಸಲಹೆ ಕೊಟ್ಟಿದ್ದಾರೆ. ಆ ಸಲಹೆ ಮೇರೆಗೆ ಎಲ್ಲ ಮುಖಂಡರು ಕೂಡ ಅದೇ ಕೆಲಸ ಮಾಡ್ತಾ ಮಾಡ್ತಾ ಬಂದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಇವತ್ತು ಕೂಡ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಆಚರಣೆ ಮಾಡಿ ಕಾರ್ಯಕ್ರಮಕ್ಕೆ ನಮ್ಮ ಮಾರ್ಕೆಟ್ ರಮೇಶ್, ನಮ್ಮ ಕ್ಷೇತ್ರದ ಜನರಲ್ ಸೆಕ್ರೆಟರಿ ಮಾರ್ಕೆಟ್ ರಮೇಶ್ ಅವರು ಬಂದಿದ್ದಾರೆ. ಅವರು ಕೂಡ ಇವತ್ತು ತಡವಾಗಿ ಬಂದ್ರು, ಅದು ತಡವಾಗಿ ಬಂದ್ರು ಕೂಡ ಲೇಟೆಸ್ಟ್ ಆಗಿ ಬಂದಿದ್ದಾರೆ ಅವರು. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತಾ ಕೋರ್ತಾ ಇದ್ದೀವಿ, ಯಾಕಂದ್ರೆ ಲೇಟ್ ಆಗಿ ಬಂದಿಲ್ಲ. ಈ ತರ ಕಾರ್ಯಕ್ರಮಗಳು ಇವತ್ತೆಲ್ಲ ಅಕ್ಟೋಬರ್ 2ವರೆಗೂ ನಾವು ಕಾರ್ಯಕ್ರಮ ಮುಂದುವರಿತಾ ಇವತ್ತು ನಾವು 81 ಆಗಿ ಮಾಡಿದ್ರೆ ನೆಕ್ಸ್ಟ್ 87 ಮಾಡ್ತಾರೆ. ಮೊನ್ನೆ 56 ಅಲ್ಲಿ ಮಾಡಿದ್ದಾರೆ, 50 ಎಲ್ಲಾ ವಾರ್ಡಲ್ಲೂ ಮಾಡ್ತಾ ಇದೀವಿ ನಾವು. ಯಾಕಂದ್ರೆ ಆ ತರ ಒಂದು ವಿಶ್ವ ನಾಯಕನ ನಾವು ನೆನ್ಸ್ಕೊಂಡದೇ ಒಂದು ಭಾರಿ ಒಂದು ನಮ್ಮ ಅದೃಷ್ಟನ ಅಂತ ಹೇಳ್ಬೋದು ನಮ್ಮ ಜನಕ್ಕೆ ಅಂತ ಹೇಳ್ತಾ ನಮ್ಗೊಂದು ಮಾತಾಡಕ್ಕೆ ಅವಕಾಶ ಕೊಡ್ಕೊಂಡು ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.